Audio Jungle.
ಸಾರ್ವಜನಿಕರ ಅಹವಾಲು ಆಲಿಸಿದ ಶಾಸಕರು ಸಮಸ್ಯೆಗಳ ಶೀಘ್ರ ವಿಲೇವಾರಿಗೆ ಸೂಚನೆ. ನೂತನ ತಾಲೂಕಾಗಿ ಹೊರಹೊಮ್ಮಿದ ನಂತರ ಇಲ್ಲಿನ ಆಡಳಿತ ವ್ಯವಸ್ಥೆಯನ್ನ ಬಲಪಡಿಸಲು ಮತ್ತು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲು ಸರ್ಕಾರ ಬದ್ಧವಾಗಿದೆ ಎಂದು ಶಾಸಕರು ಹೇಳಿದ್ದಾರೆ. ಮಂಗಳವಾರ ಇಲ್ಲಿನ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿ ಅವರು ಮಾತನಾಡಿದ್ದಾರೆ. ಮುಖ್ಯವಾಗಿ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಪೋಡಿ, ದರಖಾಸ್ತು ಮತ್ತು ವಸತಿ ಯೋಜನೆಗಳಿಗೆ ಸಂಬಂಧಿಸಿದ ಹೆಚ್ಚಿನ ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಇವುಗಳನ್ನು ಕಾಲಮಿತಿಯೊಳಗೆ ವಿಲೇವಾರಿ ಮಾಡುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಕಂದಾಯ ದಾಖಲೆಗಳ ವಿಲೇವಾರಿಯಲ್ಲಿ ವಿಳಂಬವಾಗುತ್ತಿದೆ. ಇನ್ನು ಒಂದು ತಿಂಗಳೊಳಗೆ ದರಖಾಸ್ತು ಸಮಿತಿ ಸಭೆ ನಡೆಸಿ ಬಾಕಿ ಇರುವ ಸುಮಾರು ಫೈಲ್ಗಳನ್ನು ವಿಲೇವಾರಿ ಮಾಡುವ ಗುರಿ ಹೊಂದಲಾಗಿದೆ ಎಂದು ಹೇಳಿದ್ದಾರೆ. ನೂತನ ತಾಲೂಕಿಗೆ ಮಿನಿ ವಿಧಾನಸೌಧ ಮಂಜೂರಾಗಿದ್ದು, ಶೀಘ್ರದಲ್ಲೇ ಭೂಮಿ ಪೂಜೆ ನೆರವೇರಿಸಲಾಗುವುದು. ಹಣಕಾಸಿನ ಇಲಾಖೆಯಿಂದ ಅನುದಾನ ಬಿಡುಗಡೆ ಪ್ರಕ್ರಿಯೆ ಚಾಲ್ತಿಯಲ್ಲಿ ಇದ್ದು, ಇಒ ಕಚೇರಿ ಸೇರಿದಂತೆ ವಿವಿಧ ಇಲಾಖಾ ಕಚೇರಿಗಳ ಸ್ಥಾಪನೆಗೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ವೇತಾ ಬಿಕೆ, ವೃತ್ತ ನಿರೀಕ್ಷಕ Srinivas M, EO Ramesh, RI Eshwar, PDO Ghouse Fir ಉಪಸ್ಥಿತರಿದ್ದರು. ಕೆಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಕಡ್ಡಿಲು ವೆಂಕಟರಮಣಪ್ಪ, ಜೆಎನ್ ಜಾಲಾರಿ ಸುರೇಂದ್ರ, ಮೆಕ್ಯಾನಿಕ್ ನಯಾಜ್, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮುಖಂಡರು ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲಕಲನೇರ್ಪು.
ಎಲ್ಲ ಸಮುದಾಯಗಳ ಪರವಾಗಿ ಕೂಡ ನಾವು ಮಾತಾಡಿದ್ವಿ. ಸಮಾಜ ಪರವಾಗಿ ಈ ಭಾಗದ ತುಂಬ ಬಡ ಜನರಿದ್ದಾರೆ. ಈ ಭಾಗಕ್ಕೆ ಏನೇನು ಅವಶ್ಯಕತೆ ಇದೆ ಅಂತ ನಿನ್ನೆ ಕೂಲಂಕುಷವಾಗಿ ನಮ್ಮ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ನಿನ್ನೆ ಮಾತಾಡಿದ್ದೀವಿ. ಅದಕ್ಕೆ ನಿಮ್ಮ ಗಮನಕ್ಕೆ ತರೋಣ ಅಂತ ಇವಾಗ ಮಾತು ಹೇಳ್ತೀವಣ್ಣ. ನಮ್ಮ ಇದರಲ್ಲಿ ಅವಾಗ ನಮ್ಮ ಸುರೇಂದ್ರ ಅವರು ಹಾಸ್ಪಿಟಲ್ ವಿಚಾರ ಒಂದು ಹೇಳಿದ್ರು, ನಿನ್ನೆನೆ ಆಯಿತು. ಮತ್ತೆ ಈ ಭಾಗದ ಆಂಧ್ರ ಗಡಿ ಭಾಗದಲ್ಲಿರುವ ಅದೇ ಚರಂಡಿ ಐತೆ, ಆ ಚರಂಡಿ ಬಸ್ಸುಗಳಲ್ಲಿ ಗಾಡಿಗಳೆಲ್ಲ ಆಕ್ಸಿಡೆಂಟ್ ಸ್ವಲ್ಪ ಆಗ್ತಾ ಇದೆ ನಮ್ಮ ಕಾಲಿನ ಹತ್ರ.
ಕಾಲೋನಿ ಹತ್ರನಾ?
ಅದು ಸ್ವಲ್ಪ ಅದು ಅವಶ್ಯಕತೆ ಇದೆ ಅದು. ಮತ್ತೆ ಸರ್ಕಲ್ನಲ್ಲಿ ಅಲ್ಲಿ ತುಂಬ ತೊಂದರೆ ಐತೆ. ಅಲ್ಲಿ ಮಳೆ ಬಂದಾಗ ನೀರೆಲ್ಲ ಅಲ್ಲೇ ಸ್ಟಾಕ್ ಇರುತ್ತೆ, ಅದು ಸ್ವಲ್ಪ ರಿಸ್ಕ್ ಆಗಬೇಕು.
ಮೇಲೆ ಎಲ್ಲ ಆಸೀನರಾದಂತಹ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಮತ್ತು ಇಲ್ಲಿಗೆ ಆಗಮಿಸಿರುವಂತಹ ಎಲ್ಲ ಮುಖಂಡರಿಗೂ ಕಾರ್ಯಕರ್ತರಿಗೂ ನಮಸ್ಕರಿಸಿ, ಈ ದಿನ ನಾವು ತಮ್ಮಲ್ಲಿ ಬೇಡ್ಕೊಳ್ಳೋದೇನು ಅಂದ್ರೆ ಅಣ್ಣ, ನೀವು ಶಾಸಕರಾದ ಮೇಲೆ ನಮ್ಮ ಚೇಳೂರು ತಾಲೂಕಿಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದೀರಾ. ಅಭಿವೃದ್ಧಿ ವಿಷಯದಲ್ಲಿ ನಾವು ಚೇಳೂರು ಭಾಗದವರು ಏನೇ ಕೇಳಿದ್ರು ತಾವು ನೀಡಿದ್ದೀರಣ್ಣ. ಆದ್ರೂ ಇನ್ನ ಕೆಲವೊಂದು ಅಂದ್ರೆ ಮೇಜರ್ ಆಗಿ ಈ ನಡುವೆ ನಿನ್ನೆ ಯಾವ್ದೋ SC ST meeting ಆಯ್ತು. ಆ ಸಭೆಯಲ್ಲಿ ತುಂಬಾ ಪ್ರಾಬ್ಲಮ್ ಬಂದಿದ್ದು ಹಾಸ್ಪಿಟಲ್ ವಿಚಾರ. ಚೇಳೂರಲ್ಲಿ ಡಾಕ್ಟ್ರು ಸರಿಯಾಗಿ ಇಲ್ಲ, ಮತ್ತೆ ಚಾಕ್ವೇಲಲ್ಲೂ ಆಂಬುಲೆನ್ಸ್ ಇಲ್ವಂತೆನ, ಚೇಳೂರಲ್ಲೂ ಆಂಬುಲೆನ್ಸ್ ಇಲ್ಲ. ಆದ್ದರಿಂದ ತಾವು ದಯಮಾಡಿ ಚೇಳೂರಲ್ಲಿ ಹಾಸ್ಪಿಟಲ್ ಬಗ್ಗೆ ತುಂಬಾ ಸ್ವಲ್ಪ ಬೇಗ ಕ್ರಮ ವಹಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಮತ್ತೆ ರಸ್ತೆಗಳ ವಿಚಾರದಲ್ಲಿ ನಮ್ಮ ಚೇಳೂರು ತಾಲೂಕು ಆಲ್ಮೋಸ್ಟ್ ಎಲ್ಲ ತಾವು ಕೊಟ್ಟಿದ್ದೀರಾ. ಇನ್ನು ಚೇಳೂರ್ಗೆ ಏನೇನ್ ಬೇಕು ಎಲ್ಲ ಕೊಡ್ತಾ ಇದ್ದೀರಾ ಅಣ್ಣ. ಇನ್ನ ಆದಷ್ಟು ಮತ್ತೆ ಕಂದಾಯ ವಿಚಾರಕ್ಕೆ ಬಂದ್ರೆ ಪೋಡಿ ಇನ್ನ ಈ ಚೇಳೂರು ಹೊಸ ತಾಲೂಕು ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ. ಆದ್ರಿಂದ ಇನ್ನ ಕಂದಾಯ ವಿಚಾರದಲ್ಲಿ ತುಂಬಾ ಜನರಿಗೆ ಸಮಸ್ಯೆ ಇದೆ ಅಣ್ಣ. ಆದ್ರಿಂದ ಅಧಿಕಾರಿಗಳಿಗೆ ತಾವು ಮಾಡ್ತಾ ಇದ್ದಾರೆ. ಆದ್ರೂ ಇನ್ನ ಸ್ವಲ್ಪ ಈ ಕಡೆ ಸ್ವಲ್ಪ ಅನಕ್ಷರಸ್ಥರು, ತಿಳುವಳಿಕೆ ಇಲ್ಲದೆ ಇರೋರು ಇದಾರಣ್ಣ. ಅವ್ರು ಬಂದಾಗ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ನೀಡಿ ಎಲ್ಲಾ ಇಲಾಖೆ ಮುಖ್ಯಸ್ಥರಿಗೂ ತಮ್ಮಲ್ಲಿ ತಾವು ಸೂಚನೆ ಕೊಡ್ಬೇಕು ಅಂತ ಏನು ಅಂದ್ರೆ, ಯಾರಾದ್ರೂ ಬಡವರು, ಅನಕ್ಷರಸ್ಥರು, ತಿಳುವಳಿಕೆ ಇಲ್ಲದೆ ಇರೋರು ಬಂದಾಗ ಅವ್ರನ್ನ ಕೂರಿಸಿ ಮಾತಾಡಿ ಸ್ವಲ್ಪ ಮಾಹಿತಿ ಕೊಡ್ಬೇಕು ಅಂತ ನನ್ನ ಮನವಿಯನ್ನ ಅಷ್ಟೇ.
ಒಂದು ಚೇಳೂರಿನಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಇದುವರೆಗೂ ಇಲ್ಲ. SBM ಬೇಕು ಅಂತ ಸುಮಾರು ವರ್ಷಗಳಿಂದ ಬೇಡಿಕೆ ಒಂದು. ಎರಡನೇ ಚೇಳೂರು ತಾಲೂಕಾಗಿದೆ, ಪಟ್ಟಣ ಪಂಚಾಯತಿ ಮಾಡ್ತೀವಿ ಅಂತ ತಾವು ಹೇಳಿದ್ರು. ಇದುವರೆಗೂ ಅಸೆಂಬ್ಲಿಯಲ್ಲಾಗಲಿ
ನಾನು ಮಾತಾಡ್ತೇನೆ. ಓಕೆ.
ಎಲ್ಲೂ ಅದರ ಹೆಸರು ಎತ್ತಿರಲಿಲ್ಲ. ಮೂರನೇದಾಗಿ ಬಾಗೇಪಲ್ಲಿ ತಾಲೂಕನ್ನ ಪೊಲೀಸ್ ಇಲಾಖೆ ಸಬ್ ಡಿವಿಷನ್ ಮಾಡಬೇಕೆಂದು ತಮ್ಮಲ್ಲಿ ಮನವಿ. ಈ
ಈ ದಿನ ನಮ್ಮ ಚೇಳೂರಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅನೇಕ ಇಲಾಖೆಗಳ ಬಗ್ಗೆ ಜನರು ನನ್ನ ಬಗ್ಗೆ ಪ್ರಸ್ತಾಪ ಮಾಡಿರ್ತಾರೆ. ಅತಿ ಹೆಚ್ಚು ಕಂದಾಯ ಇಲಾಖೆಗೆ ಸಂಬಂಧಪಟ್ಟದ್ದು ಮತ್ತು ಮನೆಗಳು ಬೇಕು ಅಂತ ವಿಚಾರ ಇರ್ಬೋದು. ಈ ಪೋಡಿ ದುರಸ್ತಿ ಏನಾಯ್ತಂದರೆ, ಹೊಸದಾಗಿ ತಾಲೂಕಾದ್ಮೇಲೆ ನಮ್ಗೆ ಆ್ಯಪ್ ಬೇಗ ಇದಾಗಲಿಲ್ಲ. ಆ ಸಿಸ್ಟಮಲ್ಲಿ ಅದು ಬೇರೆ. ಈ ಚೇಳೂರಿನಲ್ಲಿ ಬಾಗೇಪಲ್ಲಿಯಲ್ಲಿ ಸೇಮ್ ಹಳ್ಳಿಗಳೇ ಇರೋದ್ರಿಂದ ಅದು ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ಸ್ವಲ್ಪ ತಡ ಆಗಿದೆ. ಈಗೆಲ್ಲ ಕ್ಲಿಯರ್ ಆಗಿದೆ. ಇನ್ಮೇಲೆ ಫಾಸ್ಟಾಗಿ ಮಾಡ್ತೀವಿ. ದರ್ಖಾಸ್ತು ಮೀಟಿಂಗ್ ಕೂಡ ಇನ್ನೊಂದು ತಿಂಗಳೊಳಗಡೆ ಮೇಡಮ್ ಅವ್ರಿಗೆ ಶ್ವೇತಾ ಗೆಲ್ಲಿದ್ದೀನಿ ತಹಸೀಲ್ದಾರ್ಗೆ ಒಂದು ತಿಂಗಳ ದರ್ಖಾಸ್ತು ಮೀಟಿಂಗ್ ಇಟ್ಟು ಮ್ಯಾಕ್ಸಿಮಮ್ ನಮ್ಮ ಹತ್ರ ಹೆಚ್ಚು ಕಮ್ಮಿ 765 ಫೈಲ್ ಈಗ ಪೆಂಡಿಂಗ್ ಇದೆ ದರ್ಖಾಸ್ತು ಮಾಡುವಂಥದ್ದು. ಆ ಫೈಲ್ಗಳೆಲ್ಲ ವಿಚಾರಣೆ ಮಾಡ್ಕೊಂಡು ಬರ್ತಾರೆ. ಮ್ಯಾಕ್ಸಿಮಮ್ ಫಸ್ಟ್ ಮೀಟಿಂಗಲ್ಲೇ ಒಂದು 100 ಫೈಲ್ ಮಾಡಬೇಕು ಅಂತ ನನಗೊಂದು ಟಾರ್ಗೆಟ್ ಇದೆ. ಖಂಡಿತವಾಗ್ಲೂ ಆ ಬಗ್ಗೆ ಪರಿಶೀಲನೆ ಮಾಡ್ತಾರೆ. ಕೆಲವು ರಸ್ತೆಗಳು ಇದ್ರ ಬಗ್ಗೆ ನನ್ನ ಗಮನ ಸೆಳೆದಿದ್ದಾರೆ. ಖಂಡಿತವಾಗ್ಲೂ ಇಷ್ಟೆಲ್ಲ ಮಾಡಿಕೊಡ್ತೀನಪ್ಪ.
ಸರ್, ಮತ್ತೆ ಈಗ ತಾಲೂಕು ಕಚೇರಿ ನಿರ್ಮಾಣದ ಬಗ್ಗೆ
ಈಗ ನಮ್ಮ ಸರ್ಕಾರದಲ್ಲಿ ಏನಾಗಿದೆ, ಒಂದೇ ಸಲ ಸುಮಾರು ತಾಲೂಕುಗಳು ಮಾಡಿದ್ದಾರೆ. ಎಲ್ಲ ತಾಲೂಕುಗಳಿಗೆ ಈಗ ಫಸ್ಟು ಒಂದು ತಹಸೀಲ್ದಾರ್ ಆಫೀಸ್ ಕೊಟ್ಟಿದ್ದಾರೆ. Then ಇದೊಂದು ಮಿನಿ ವಿಧಾನಸೌಧ ಅಂತ ಈಗ ಸ್ಯಾಂಕ್ಷನ್ ಆಗಿದೆ. ಈಗ ಇಷ್ಟೆಲ್ಲ ಗುದ್ಲಿ ಪೂಜೆ ಮಾಡಬೇಕು, ಮಿನಿಸ್ಟರ್ ಹತ್ರ ಡೇಟ್ ಕೇಳಿದ್ದೀನಿ, ಅದಾದರೆ ಒಂದು ಆಗುತ್ತೆ. EO office ಅವೆಲ್ಲ ಯಾವ ತಾಲೂಕು, ನಮ್ಮ ತಾಲೂಕೆಲ್ಲ ಎಲ್ಲೂ ಆಗಿಲ್ಲ. ಸ್ವಲ್ಪ ಫೈನಾನ್ಸ್ ಡಿಪಾರ್ಟ್ಮೆಂಟ್ FDಯಿಂದ ಅದಕ್ಕೆ ಬೇಕಾದಂಥ ಅನುದಾನ ಇನ್ನೂ ಬಿಡುಗಡೆ ಆಗಿದೆ. ಈಗ ನಿನ್ನೆ ತಾನೇ ನಾನು ನಮ್ಮ DC ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀನಿ. ನಮ್ಮ ಈಗ ಬಂದಿರುವಂಥ DC ಅವರು ಹೇಳಿದ್ದಾರೆ, ನಾವು ಹತ್ತಿರದಲ್ಲೇ ಡಿಸ್ಟಿಕ್ ಅಧಿಕಾರಿಗಳನ್ನೆಲ್ಲ ಕರೆದು ಅವರವ್ರ ಆಫೀಸ್ ಬೇಗ ಪ್ರಾರಂಭ ಮಾಡೋಕ್ಕೆ ಏನೇನು ಬೇಕು ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ನಾವು ಇನ್ನೊಂದು 15 ದಿವಸದಲ್ಲಿ ಇನ್ನೊಂದು DC ಜೊತೆಲಿ ಒಂದು ಮೀಟಿಂಗ್ ಕರಿತೀನಪ್ಪ. ಆ ಜಿಲ್ಲೆ ಅಧಿಕಾರಿಗೆ ಹೊಣೆ ಒಪ್ಪಿಸ್ತಾ ಇದ್ವಿ, ನೀವೇ ಹೋಗ್ಬೇಕು ಡಿಪಾರ್ಟ್ಮೆಂಟಲ್ಲಿ ಏನೇನಿದೆ ಮಾಡ್ಕೊಂಡು ಅದು ಬೇಗ ಮಾಡಬೇಕು ಅಂತ. ಆದಷ್ಟು ಬೇಗ ಮಾಡ್ತೀವಿ. ಹೊಸ ತಾಲೂಕು ಅಂದಮೇಲೆ ಒಂದು ಎರಡು ಡಿಲೇ ಆಗುತ್ತೆ, ಆದರೂ ಪ್ರಯತ್ನ ಪಡ್ತಾಯಿದ್ದೀವಿ.
ಸರ್.